ದಯವಿಟ್ಟು ಇರಿ ಸರ್.
ಇದು ಹಂಗಲ್ಲ ಸರ್, ನಾವ್ ಏನ್ ಸರ್ ಇವಾಗ ಅಲ್ಲಿ ಯಾರು ಇಲ್ಲ, ಬರ್ತೀನಿ ನಾಲ್ಕು ಗಂಟೆಗೆ ಬರ್ತೀನಿ ಅಂತ ಎಲ್ಲಿ ಬಂದ್ರು ಸರ್?
ನಾನು ಅದೇ ನನ್ನ ಪ್ರಾಬ್ಲಮ್ ಅದೇ ಹೇಳ್ತಾ ಇರೋದು.
ಯಾರು ಬಂದ್ರು ಸರ್?
ಕಳಿಸ್ತಾ ಇದ್ದೀನಿ ಸರ್.
ಎಲ್ಲಿ ಕೆಲಸ ಇದ್ರೆ ಯಾರು ಕೇಳೋದಿಲ್ವಾ ಸರ್?
ಸರ್ವೆಗೆ ಹೋಗಿದ್ದಾರೆ, ಸರ್ವೆಗೆ ಹೋಗಿದ್ದಾರೆ
ಎಲ್ ಸರ್ವೆ ಹೋಗಿದ್ದಾರೆ ತೋರಿಸಿ, ಇಂಥ ಕಡೆ ಹೋಗಿದ್ದಾರೆ ತೋರಿಸ್ಬಿಡಿ.
ನೋಡಿ, ಆದೇಶ ಇದೆ ಕೊಡ್ತೀನಿ.
ಎಲ್ಲ ಆದೇಶ ಇದೆ ಅಲ್ಲಿ ಬೆಚ್ಚಿದ್ರೆ ನೀವು ಜನಗಳು ಬಂದು ಸಾಯ್ಬೇಕಲ್ಲಿ ಓಡಾಡ್ಕೊಂಡು ಹೋಗಿ.
ಸರ್ವೆಗೆ ಹೋಗಿದ್ದಾರೆ ಎಲ್ಲಾರನು ಈ ತರ ಎಲ್ಲಾರನು ಸರ್ವೆಗೆ ಹಾಕಿದೀವಿ.
ಎಲ್ಲಿ ಹೋಗಿದ್ದಾರೆ ಸರ್?
ಜಿಲ್ಲಾಧಿಕಾರಿಗಳ ಆದೇಶನೇ ಸರ್ವೆಗೆ ಹಾಕಿರೋದು.
ಹಾಕಿದ್ದಾರೆ, ಸರ್ವೆಗೆ ಹಾಕಿದ್ದಾರೆ. ಯಾವ ಡೇಟ್ಗೆ ಹಾಕಿದ್ರೆ ತೋರಿಸಿ, ಡೇಟ್ ತೋರಿಸಿ.
ಡೇಟ್ ನೋಡಿ ಇಲ್ಲೇ ಇದೆ ನೋಡಿ, ಇಪ್ಪತ್ತಾರರಿಂದ ಈ ಹದಿನೆಂಟನೇ ತಾರೀಕು ಸರ್ವೆ ಮುಗಿಯೋ ತನಕ ಅಂತಾನೆ ಹಾಕಿರೋದು ಸರ್.
ಎಲ್ಲಿದೆ? ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕುವರೆಗೂ? ಹಾ, ಹದಿನೆಂಟು ಅಂತ ಎಲ್ಲಿದೆ ಡೇಟ್ ತೋರಿಸಿ
ಸರ್ವೆ ಮುಗಿಯೋ ತನಕ ಅಂತ ಹಾಕಿದೀವಿ ನೋಡಿ.
ಸರ್. ಅಲ್ಲಿ ಏನ್ ಸರ್ವೆ ಮುಗಿಯೋವರೆಗೂ ಅಂದ್ರೆ ಎಲ್ಲವರೆಗೂ ವರ್ಷ ಆದ್ರೂ ಆಫೀಸ್ಗೆ ಯಾರು ಬರಲ್ಲ.
ವರ್ಷ ಆಗಲ್ಲ,
ಬೀಗ ಹಾಕ್ಬಿಡಿ ಸರ್, ಹಂಗಾದ್ರೆ
ಆಗ್ಬೋದು, ಹೇಳಕ್ಕಾಗಲ್ಲ.
ವರ್ಷ ಆಗಲ್ಲ, ವರ್ಷ ಆಗಲ್ಲ, ವರ್ಷ ಆಗಲ್ಲ,
ಬೀಗ ಹಾಕ್ಬಿಡಿ. ಯಾಕ್ ಬೇಕು ಆಫೀಸು
ಪೋಸ್ಟ್ ನನ್ನ ಮಕ್ಕಳು ಮುಂದೆ
ವರ್ಷ ಆಗಲ್ಲ.
ಸರ್?
ಹೋಗ್ತಾ ಇರ್ಬೋದು.
ಈಗ ಆಫೀಸ್ ಬೀಗ ಹಾಕ್ಬಿಡಿ, ಒಂದ್ ಬೋರ್ಡ್ ಹಾಕ್ಬಿಡಿ, ಸರ್ವೆ ನಡೀತಾ ಇದೆ, ಜಿಲ್ಲಾಧಿಕಾರಿಗಳ ಆದೇಶ ಇದೆ, ಜನಸಾಮಾನ್ಯರು ಯಾರು ಬರಬೇಡಿ, D C B section board ಹಾಕ್ಬಿಡಿ.
ಹಾ
ಸದಸ್ಯರು ಬರಲ್ಲ, ಜನಸಾಮಾನ್ಯರು ಬರಲ್ಲ, ಸೀನಿಯರ್ ಸಿಟಿಸನ್ಸು ಬರಲ್ಲ. ಪಾಪ ವಯಸ್ಸುಗಳಾಗಿರೋರೆಲ್ಲ ಅಲ್ದಾಡ್ಬೇಕು ಅಂದ್ರೆ ಏನ್ ಅರ್ಥ ಇದು? ಮೊನ್ನೇನು ಬೋರ್ಡ್ ಹಾಕಿದ್ರು ಒಂದ್ ದಿವಸ, ತಿರ್ಗಿ ಎರಡನೇ ದಿವಸ ಬೋರ್ಡ್ ಹಾಕಿದ್ರು, ಮೂರನೇ ದಿವಸ ಬೋರ್ಡ್ ಹಾಕಿದ್ರು. ಇವತ್ತು ಬೋರ್ಡ್ ಇಲ್ಲ. ಇವತ್ತು ಇರ್ತದ ಆಫೀಸು ಸೋಮವಾರ ಅಂತ ಹೇಳೋದು. ಎಲ್ಲರೂ ಸದಸ್ಯರು ಬಂದ್ರು, ಪಬ್ಲಿಕ್ ಬಂದ್ರು.
ಸರ್, ತಾವು ಹಿಂಗ್ ಹೇಳ್ತಾ ಇದ್ರ, ಶನಿವಾರ ಭಾನುವಾರ ರಜೆ ಇದ್ರು ಸರ್ವೆ ಕಾರ್ಯ ಮಾಡಿದ್ದೀವಿ, ಅರ್ಥ ಆಯ್ತಾ?
ಅಲ್ಲ ಸರ್, ನಾನು ಹೇಳಿದ್ರು ಸರ್, ಅದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಯಾರು ಬರಲ್ಲ ಜನ, ಭಾನುವಾರ ರಜಾ ಇತ್ತು, ಯಾರು ಬರಲ್ಲ ಜನ.
ಹಾ, ಅಲ್ಲ ಹಂಗಂತ ನಾವು ಫೋರ್ತ್ ಸ್ಯಾಟರ್ಡೆ, ಫೋರ್ತ್ ಸಂಡೇ ಪರ್ಸನಲ್ ಏನಿಲ್ಲ, ಸರ್ವೆ ಕಾರ್ಯ ಪರ್ಸನಲ್ ಏನಾಗುತ್ತೆ?
ಅರ್ಥ ಆಯ್ತಾ? ನೀವು ಸರ್, ನೀವು ಪರ್ಸನಲ್ ಕೆಲಸ ಮಾಡ್ಕೊಂಡ್ರೆ ನಮ್ಗೆ ಅದು ನಮ್ಗೆ ಗೊತ್ತಿಲ್ಲ. ಯಾವ್ದು ಪೇಪರ್ ನೋಟಿಫಿಕೇಶನ್ ಕೊಟ್ಟಿಲ್ಲ. ಸೆಕೆಂಡ್ ಸ್ಯಾಟರ್ಡೆ ದಿವಸ ವರ್ಕಿಂಗ್ ಮಾಡ್ತೀರಿ ಬನ್ನಿ ಅಂತ ಯಾರಿಗೂ ಸಾರ್ವಜನಿಕ ಪ್ರಕಟಣೆ ಮಾಡಿಲ್ಲ.
ಇಲ್ಲ ಇಲ್ಲ, ಸಾರ್ವಜನಿಕರಿಗೇನ್ ಕೆಲಸ ಅಲ್ಲ, ಸರ್ವೆ ಕಾರ್ಯ ಮಾಡೋದು.
ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಈಗ ನಮಗೆ ಏನ್ ಸರ್, ನೀವು ಏನ್ ಸೆನ್ಸಸ್ ಏನ್ ಸರ್ವೆಗೆ ಹಾಕಿದ್ದೀರೋ ಆ ಸರ್ವೆ ಮುಗಿಯೋವರೆಗೂ ಆಫೀಸ್ ಬಂದ್ ಅಂತೇಳಿ ನಾವ್ಯಾರು ಬರೋದು ಇಲ್ಲ, ನಾವು ಬರಲ್ಲ, ಪಬ್ಲಿಕ್ ಬರಲ್ಲ.
ಹೌದೌದು. ಹ್ಮ್, ಆಯ್ತು ಆಯ್ತು ಸರ್.
ಹಾಕ್ಬಿಡಿ ಬೋರ್ಡ್. ಯಾವಾಗ ಹಾಕ್ತೀರಿ ಹೇಳಿ?
ಈಗ ವಿಷಯ ಐತೆ, ಇದು ಮಾಡ್ಕೊಂಡು ಈಗ ಹಾಕ್ತೀನಿ, ಹಾಕ್ತೀನಿ ಸರ್, ಈಗ ಹಾಕ್ತೀನಿ, ಈಗ ಹಾಕ್ತೀನಿ.
ಹಾಕ್ಬಿಡಿ, ನಮ್ಮ ಮುಂದೆ ಹಾಕ್ಬಿಡಿ, ಹಾಕ್ಬಿಡಿ ಸರ್. ಎಲ್ಲರಿಗೂ ನಮ್ ನಮ್ಗೆ ಇದಾಗಲ್ಲ, ನಮ್ಗೆ ನಮ್ಗೆ ಬೇಜಾರು.
ಆಯ್ತು ಆಯ್ತು ಆಯ್ತು.
ಹೇಳ್ಬಿಡಿ
ನಾವು ಗುರುವಾರ ಬನ್ನಿ, ಶುಕ್ರವಾರ ಬನ್ನಿ, ಶನಿವಾರ ಬನ್ನಿ.
ಯಾರಿಗೆ ಹೇಳ್ಬೇಕು?
ನಮ್ಗೆ
ನೀವು ಮಾತಾಡಿ, ಹಿಂದೆ ಮಾತಾಡ್ತಾ ಇದ್ದಲ್ಲ.
ಅಲ್ಲ, ಅವರು ಮಾತಾಡಿ, ನಮ್ಮ ನಾನು ಸರ್ವ ಸಾರ್ವಜನಿಕ ಐದನೇ ತಾರೀಕು ಐದನೇ ತಾರೀಕು ಅಪ್ಲೈ ಮಾಡಿರೋದು.
ಮಾತಾಡಿ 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 ಮಾತಾಡಿ.
ಹ್ಮ್
ಬೆಂಗಳೂರಲ್ಲಿ ಹತ್ತು ದಿನಕ್ಕೆ ಯಾರು ನಿಮ್ಮ ನಮ್ಮ ಆಫೀಸ್ ಅವ್ರ ಮನೆ ಇದ್ರೆ ಕೊಡಿ, ನಾನು ಈ ಖಾತಾ ಮಾಡಿಸ್ಕೊಡ್ತೀನಿ. ಇಲ್ಲಿ ಐದನೇ ತಿಂಗಳಂದ್ರೆ ಆರು ಏಳು ಎಂಟು ಒಂಬತ್ತು ನಾಲ್ಕು ತಿಂಗಳಾಯ್ತು ಸರ್.
ನಾನು ಐದು ತಿಂಗಳು ಹದಿನೈದು ತಾರೀಕು ಕೊಟ್ಟಿರೋದು,
ಒಂದ್ ನಿಮಿಷ ಒಂದ್ ನಿಮಿಷ ಇರಿ. ನಾಲ್ಕು ತಿಂಗಳು ಇಲ್ಲಿ ಎಷ್ಟು ದಿನ ಬೇಕು ಈ ಖಾತಾ ಆಗೋದಿಕ್ಕೆ?
ಬನ್ನಿ ಮುಂದೆ ಬನ್ನಿ ಬನ್ನಿ ಬನ್ನಿ
ಹದಿನೈದು ತಾರೀಕು ಕೊಟ್ಟಿರೋದು ನಾವು.
ಇಲ್ಲ ಬರ್ಕೊಟ್ಬಿಡಿ, ಒಂದ್ ವರ್ಷ ಎರಡು ವರ್ಷ ಮೂರು ವರ್ಷ ನಮ್ ನಮ್ ಆಗೋದಿಲ್ಲ, ಆಮೇಲೆ ಕೊಡ್ತೀವಿ ಅಂತ ಮಾಡಿ. ಮನೆಗಳ ಹತ್ರ ಬಂದು ಸರ್ ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ನನ್ ಮಾತು ಕೇಳಿ.
ಸರ್, ನಾನ್ ಬಂದು ರೀಸೆಂಟ್ ಆಗಿ ಬಂದಿದ್ದೀನಿ. ದುಡ್ಡು ಬರ್ಬೇಕು.
ಅದ ಅದಲ್ಲ ನಿಮ್ಗೆ ನಾನು ಇದು ಮಾಡ್ತಾ ಇದ್ದೀನಿ. ಏರಿಯಾನೇ ಬಂದು ಕುತ್ಕೊಂಡು ಟೆಂಟ್ ಹಾಕೊಂಡು ಟ್ಯಾಕ್ಸ್ ಕಟ್ಬಿಡಿ, ಟ್ಯಾಕ್ಸ್ ಕಟ್ಬಿಟ್ರು ಈ ಖಾತಾ ಬಂದು ಮಾಡಿಸ್ಕೊಂಡ್ಬಿಡಿ. ಅಂದ್ರೆ ಎಷ್ಟ್ ಸತಿ ಅಲ್ಲಿ ಬಂದ್ರೆ ಬೆಂಗಳೂರಲ್ಲಿ ಆರು ತ್ರೀ ಓ ಕ್ಲಾಕ್ಗೆ ಬಂದ್ರೆ ಫೈವ್ ಓ ಕ್ಲಾಕ್ ವರ್ಗೂ ಅಲ್ಲಿ ಇರ್ತಾರ, ಫೈವ್ ಟು ಸಿಕ್ಸ್ ವರ್ಗು. ಇಲ್ಲಿ ಒಂದು ಬೋರ್ಡ್ ಇಲ್ಲ, ಯಾವಾಗ ಬನ್ನಿ ಆರ್ ಓ ಇಲ್ಲ, ಯಾವಾಗ ಬನ್ನಿ ಅವ್ರ ಕ್ಲರ್ಕ್ ಇಲ್ಲ. ಬೆಂಗಳೂರಿಂದ ಬಂದಿದ್ದೀನಿ ಸರ್, ನೋಡಿ ಕೀ ಇದೆ.
ಸರ್. ಆರ್ ಒ ಮೇಲೆ ಕಂಪ್ಲೇಂಟ್, ಆರ್ ಒ ಬರ್ತಾರೆ, ಆರ್ ಒ ಬಗ್ಗೆ ಕಂಪ್ಲೇಂಟ್ ಇಲ್ಲ.
ಅಲ್ಲ ಯಾರನ್ನ ಆಗ್ಲಿ ಸರ್, ಅಲ್ಲ ನಾನ್ ಅದು ನನ್ ಮಾತ್ ನಾನ್ ಸರ್ ನಾನ್ ನನ್ ಪ್ರಾಬ್ಲಮ್ ನಾನು ಹೇಳ್ತಾ ಇರೋದು.
ಜನರಿಗೆ ಹೇಳ್ತಾರೆ ಆರ್ ಒ ಬಗ್ಗೆ ಬೇರೆ ಅಧಿಕಾರಿಗಳು ಬರಲ್ಲ.
ನಾನು ಇಪ್ಪತ್ತೈದು ಸತಿ ಬಂದಿದ್ದೀನಿ, ಸಿಗ್ಲಿಲ್ಲ ನನ್ಗೆ
ಕೆಲಸ ಮಾಡೋದು ನಾವು ಎನ್ಕರೇಜ್ ಮಾಡ್ಬೇಕು.
ಅಲ್ಲ, ಹಾಕ್ತೀವಿ ಅವ್ರು ಅನ್ಕೊಂಡು ಕಮಿಷನರ್ ನಾವು ಎಷ್ಟು ಆನಂದ ಪಟ್ಟಿದ್ದೀವಿ
ಹೌದು ಸರ್, ಹೌದು ಅಲ್ಲ ಸರ್.
ಸರ್.
ಈಗ ನೀವು
ಎಲ್ಲ ದಯವಿಟ್ಟು ಇದೆಲ್ಲ
ಅಲ್ಲ, ನೀವು ಆಗ್ತಾ
ಕ್ರಮ ಕೈಗೊಂಡಿಲ್ಲ ಅಂದ್ರೆ ಕಷ್ಟ ಆಗುತ್ತೆ ಸರ್ ಇದು.
ಅಲ್ಲ, ಸರ್ವೆ ನಾನು ಒಬ್ಬನೇ
ಇದ್ದೀರ ನಮ್ಗೆ.
ಸರ್ ಸರ್ವೆ ಅಲ್ಲ ಸರ್, ಆಯ್ತು ಸರ್.
ಸರ್ವೆ ಕಾರ್ಯ ಮಾಡುವಾಗ ನಾವು ಸರ್ಕಾರದ ಹೌದು ಸರ್, ಎಸ್,
ಸರ್ ಸರ್ಕಾರದ ಆದೇಶ ಸರ್, ಸರ್ಕಾರದ ಆದೇಶ, ಜಿಲ್ಲಾಧಿಕಾರಿಗಳ ಆದೇಶ ತಲೆ ಬಾಗೋಣ ನಾವು. ಬೋರ್ಡ್ ಹಾಕ್ಬಿಡಿ, ಬೀಗ ಹಾಕ್ಬಿಡಿ ಆಫೀಸ್ನ, ಆ ಸೆಕ್ಷನ್.
ಆಯ್ತಲ್ಲ, ಈಗ ಹಾಕ್ತೀನಿ.
ನಾವ್ ಯಾರು ಬರೋದೇ ಇಲ್ಲ, ಪಬ್ಲಿಕ್ ಬರೋದೇ ಇಲ್ಲ.
ಏ ನೋಡಪ್ಪ, ಬೀಗ ಬಾ.
ಪಾಪ ಅವ್ರು ಬೆಂಗಳೂರಿಂದ ಬಂದವ್ರೆ, ಅವ್ರು ಎಷ್ಟು ದಿನ ಎಷ್ಟು ದೂರದಿಂದ
ಮೇ ಹದಿನೈದು ತಾರೀಕು
ಏ
ಬಂದವ್ರೆ,
ಕೊಟ್ಟಿದ್ದು ನಾವು.
ಧನು,
ಎಲ್ಲ ಬೇರೆ ಬೇರೆ ಕಡೆಗಳಿಂದ ಸೀನಿಯರ್ ಎಷ್ಟು ಜನ ಬಂದವ್ರೆ, ಏನಾಗ್ಬೇಕು
ಬೋರ್ಡ್ ಹಾಕಕ್ ಹೇಳಿದ್ದೆ, ಹಾಕಿದಾರೆ ನೋಡು.
ಇನ್ನ ಇನ್ನ ಹಾಕಿಲ್ಲ.
ಬೋರ್ಡ್ ಹಾಕಿಲ್ಲ ಸರ್. ಬೋರ್ಡ್ ಹಾಕ್ಬಿಟ್ಟು ದಯವಿಟ್ಟು ಏನ್ ಸರ್ ಪೇಪರ್ ನೋಟಿಫಿಕೇಶನ್ ಮಾಡ್ಬಿಡಿ, ಮೀಡಿಯಾದವ್ರಿಗೂ ಹೇಳ್ಬಿಡಿ, ಈ ತರ ಸರ್ವೆ ಮುಗಿಯೋರ್ಗು ಆ ಕಚೇರಿಯಲ್ಲಿ ರೆವಿನ್ಯೂ ಸೆಕ್ಷನ್ ಅಲ್ಲಿ ಯಾರು ಲಭ್ಯ ಇರೋದಿಲ್ಲ, ಇಷ್ಟನೇ ತಾರೀಕುವರೆಗೂ ಯಾರು ಸಾರ್ವಜನಿಕರು ಬರಬೇಡ್ರಿ ಅಂತ paper ಪ್ರಕಟಣೆ ಮಾಡ್ಬಿಡಿ ಮಾಡ್ಬಿಡಿ.
ಈಗ ಹಾಕ್ಸಿದ್ದೀನಿ, ಈಗ ಹಾಕ್ಸಿದ್ದೀನಿ, ಈಗ ಹಾಕ್ಸಿದ್ದೀನಿ ನೋಡಿ. Yes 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 sir, yes sir, yes.
ಈ ಸುಮ್ನೆ ನಮ್ಗೆ ಮೊನ್ನೆ ಗುರುವಾರ ಬಂದ್ರೆ ಶುಕ್ರವಾರ ಬಾ ಅಂತಾರೆ, ಶುಕ್ರವಾರ ಬಾ ಅಂದ್ರೆ ಶನಿವಾರ ಸೋಮವಾರ ಬಾ ಅಂತಾರೆ.
ಈಗ ಹಾಕ್ಸಿದ್ದೀನಿ ನೋಡಿ ಸರ್, ಒಂದ್ ಐದು ನಿಮಿಷ ಹಾಕಿದಾರಲ್ಲಪ್ಪ. ಏ ಚಲಪತಿ
ನಮ್ಗೆ ಮಾಹಿತಿ ಇಲ್ವಲ್ಲ ಸರ್, ಒಬ್ಬ ಸದಸ್ಯರಿಗೆ ಮಾಹಿತಿ ಇಲ್ವಲ್ಲ.
ಹಾಕಿದ್ದಾರೆ ಸರ್. ಹಾಕಿದ್ರ
ಆಮೇಲೆ ಇದೊಂದು ಬ್ರದರ್, ಇವಾಗ ಎಷ್ಟು ದಿನ ಅಲ್ಲಿ ಈ ಖಾತಾ ಕೊಡ್ತಾರೆ ಸಾಹೇಬ್ರು, ಅದೇನೋ ಮಾಡಿ ಅದು ಮೀಟಿಂಗ್ ಮಾಡಿ ನೀವು ಡಿಸೈಡ್ ಮಾಡಿ ಸರ್.
ಪೌರಾಯುಕ್ತರು ಧಿಕ್ಕಾರ ಆದ್ಮೇಲೆ ಸಾಯಿಸ್ದಂಗೆ ಲೆಕ್ಕ, ಪೌರಾಯುಕ್ತರು ಧಿಕ್ಕಾರ ಆದ್ಮೇಲೆ ಸಾಯಿಸ್ದಂಗೆ ಲೆಕ್ಕ.
ಕೋಪ ಇಲ್ಲ.
ಅಯ್ಯೋ ನೀವು ಬರ್ಲಲ್ಲ ಸರ್, ಅಯ್ಯೋ ಧಿಕ್ಕಾರ ಕೂಗ್ತೀರಿ ಅಲ್ಲ ಸರ್, ಅಲ್ಲ ಸರ್, ಕೂತಿನಾದ್ರು ಬರ್ಲಿಲ್ಲ, ಅಲ್ಲಿ ಸೀನಿಯರ್ ಸಿಟಿಸನ್ಸ್ ಎಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ನಾವೇನ್ ಮಾಡೋದು? ನೀವು ನಮ್ ಸದಸ್ಯರೇ, ನೀವು ಬಂದ್ರೆ ಕೇಳಿದ್ರಿ ನನ್ಗೆ ಬರ್ತಾ ನೋಡಿಲ್ಲ, ಯಾರನ್ನೂ ನಿಮ್ಮನ್ನ ಒಬ್ಬನ್ನೇ ನೋಡಿಲ್ಲ.
ಬರ್ಲೇ ಇಲ್ಲ ಸರ್ ಹೊರಗಡೆ. ಅದು
ಏನ್ ನೀವು ಕೇಳಿಸ್ತಾ ಇಲ್ಲ ನಿಮ್ಗೆ?
ಏನಂತ
ಆಯ್ತು ಬಿಡಿ ಸರ್, ನಾವ್ ನಿಮ್ಮನ್ ಕೇ ನೀವ್ ನಾಲ್ಕು ಗಂಟೆಗೆ ಬರ್ತಾರ ಸ್ಟಾಫ್ ಎಲ್ಲ ಅಂತ ಹೇಳಿದ್ರು. ಇಲ್ಲಿ ಬಂದ್ಮೇಲೆ ಯಾರು ಇಲ್ಲ, ಸ್ಟಾಫ್ ಬರ್ಲಿಲ್ವಾ
ಇನ್ಸ್ಪೆಕ್ಷನ್ ಆಯ್ತು, ಎಲ್ಲ ಆಯ್ತು,
ಸಾರ್?
ಅಲ್ಲ,
ಸಾರ್ವಜನಿಕರು ಕೆಲಸ ಆಗಿಲ್ಲ ಪೌರಾಯುಕ್ತರಿಗೂ ಹಾಕ್ತೀರಿ, ಎಲ್ಲ ಎಂ ಎಲ್ ಎ ಹಾಕ್ತೀರಿ, ಯಾರಿಲ್ಲ ಅವ್ರು ಯಾರು
ಸರ್? ಸದಸ್ಯರುಗಳು ಪೌರಾಯುಕ್ತರು ಚೇರ್ ಹಾಕ್ಬಿಡ್ತೀರಿ, ನಮ್ಗೆ ಪವರ್ ಇದೆ, ಅರ್ಥ
ಮಾಡಿ ಸುಮ್ಮನೆ ತಪ್ಪೇನಿಲ್ಲ.
ಜನಪ್ರತಿನಿಧಿಗಳು ಯಾರು ಕೆಲಸ ಮಾಡೋದು ಅವ್ರಿಗೆಲ್ರಿಗೂ
ಆಯ್ತಾ?
ಹೌದು, ಸಾರ್ವಜನಿಕ
ಹಾಕ್ತೀರಿ.
ಅಲ್ಲ ಸರ್,
ಕೆಲಸ ಮಾಡ್ಲಿಲ್ಲ ಅಂದ್ರೆ ತಪ್ಪೇನಿಲ್ಲ.
ಹಾ, ನಮ್ಗೆ ಸಾರ್ವಜನಿಕರ ಕೆಲಸ ಆಗ್ಬೇಕು.
ಪೌರಾಯುಕ್ತರು ಅಲ್ಲ ಸರ್, ಜನ ಜನ ಆಗ್ಲಿ ಸದಸ್ಯರಾಗ್ಲಿ ಏನೋ ಒಂದು ಸಮಸ್ಯೆ ಆದಾಗ ನೀವು ನಾಲ್ಕು ಗಂಟೆ ಅಂತ ಹೇಳಿದ್ರಿ, ನಾಲ್ಕು ಗಂಟೆಗೆ ಬರ್ತಾರೆ, ಮೂರ್ ಗಂಟೆಗೆ ಬರ್ಬೇಕು, ನಾಲ್ಕು ಗಂಟೆಗೆ ಬರ್ತೀರಿ.
ನೀವು ಪಾಪ ನೀವು
ಬಂದಿದ್ದಾರೆ, ಎಲ್ಲ ರಿಪೋರ್ಟ್ ರೆಡಿ ಮಾಡ್ತಾ ಇದ್ದಾರೆ, ಇದಾರೆ ನೋಡಿ ಅಲ್ಲಿ.
ಎಲ್ಲಿದ್ದಾರೆ ಸರ್? ಇಲ್ಲ, ಅಲ್ಲಿ ಯಾರು ಇಲ್ವಲ್ಲ ಸರ್, ಅವ್ರ ಚೇರಲ್ಲಿ ಇಲ್ಲ ಸರ್.
ಇಲ್ಲಿ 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 ರಿಪೋರ್ಟ್ ರೆಡಿ ಮಾಡಿಸ್ತಾ ಇದ್ದಾರೆ.
ಸರ್ ಸುಮ್ಮನೆ ಹೇಳ್ಬೋದಷ್ಟೇ ಸರ್.
ನಾವು ಐದು ಗಂಟೆಗೆ ರಿಪೋರ್ಟ್ ಕೊಡ್ಬೇಕು ತಹಸೀಲ್ದಾರ್.
ನಾವು ಎಂ ಎಲ್ ಎ ಮಾಡೋದು, ಕೌನ್ಸಿಲರ್ ಮಾಡೋದು ಏನಕ್ಕೆ?
ತೋರಿಸ್ತೀನಿ ಸರ್ ಅವ್ರನ್ನ
ಜನಗಳು ಕಷ್ಟ ಸುಖ ಸ್ಪಂದಿಸ್ಬೇಕು ಅಂತ.
ಜನ, ಹೌದು, ಜನಪ್ರತಿನಿಧಿ.
ಮನೆಗಳಿರಕ್ಕಲ್ಲ ಅವ್ರನ್ನೆಲ್ಲ ಗೆಲ್ಸಿ ಕಳ್ಸೋದು, ಬಂದ್ ಕೆಲಸ ಮಾಡ್ಲಿ ಅವರು.
ಸರ್.
ಇವಾಗ ಇಷ್ಟು ಜನದ ಕೆಲಸ ಆದ್ರೆ ಎಷ್ಟು ಸಂತೋಷ ಪಡ್ತಾರೆ ಅವರು, ಎಷ್ಟು ಆನಂದ ಪಡ್ತಾರೆ.
ನಾವು ಸರ್ ಸರ್ ನಾವು ಏನೋ ಜನಗಳಿಗೆ ತೊಂದರೆ ಆದ್ರೆ ಸರ್ ಸರ್
ನೀವು ನೀವು ಪೌರಾಯುಕ್ತರು ಕೂತಿರೋದು ಏನಕ್ಕೆ?
ನೀವೇನಾಗ್ತೀರಿ?
ನೋಡಿ, ನಮ್ ನಮ್ಮ ಅಣ್ಣ
ಸಾರ್ವಜನಿಕರು ಕೆಲಸ ಮಾಡೋದಕ್ಕೆ ನಿಮ್ಮನ್ನ ಕಮಿಷನರ್
ಹೌದು
ತಮ್ಮಂದ್ರು ನಮ್ಮ ತಂದೆ ತಾಯಿ ಕೂಡ ತಪ್ಪು ಮಾಡಿದ್ರೆ ನಾವು ಖಂಡಿಸ್ತೀವಿ, ನಾವು ನಾವು ಅದನ್ನ ಬಿಡಲ್ಲ, ನಮ್ಗೆ
ಮಾಡಿರೋದು.
ಸರ್, ನಾವು ತಪ್ಪೇನಿಲ್ಲ,
ನೋವು ತಡ್ಕೊಳಕ್ಕಾಗಲ್ಲ.
ನೀವು ಮಾಡ್ಕೊಡಿ, ನೀವು ತಪ್ಪು
ನಾವೇನು ಇಲ್ಲ ಅಂತ ಹೇಳಿಲ್ಲ.
ಪಾಪ ಅವರೆಲ್ಲ ಬಂದ್ರಲ್ಲ, ನೀವು ಬಂದ್ರ ನೀವು ಅಲ್ಲಿಗೆ ಬಂದು ಹಿಂಗೈತೆ ಅಂತ ಹೇಳ್ಬೋದಾಗಿತ್ತು
ಮಾಡಿರೋದಂತಲ್ಲ ಬಂದ್ ಮಾಡ್ಕೊಡಿ ಸಾಕು ನಮ್ ಕೆಲಸ. ನಾವೇನು ನಿಮ್ಮ ವಿರುದ್ಧ ಇಲ್ಲ, ನಿಮ್ಮ ಪರ್ಸನಲ್ ಆಗಿ ನಾವೇನು ವಿರೋಧ ಇಲ್ಲ ನಾವು.
ಇಲ್ಲ ಇಲ್ಲ ಇಲ್ಲ,
ಸಾರ್ವಜನಿಕರು ಹೋಗಿ ಯಾರು ವಿರುದ್ಧ ಮಾಡ್ತಾರೋ ಅವ್ರ ವಿರುದ್ಧ ಹೋರಾಟ ಮಾಡೇ ಮಾಡ್ತೀವಿ.
ಸರ್. ನೀವು ಅದೇನೋ ಹೇಳ್ತಾರಲ್ಲ,
ಹೌದೌದು,
ಹಾ, ನಿಮ್ ಪರ್ಸನಲ್ಗಳು ನಿಮ್ ಇದು ನಾವೇನು ಯಾವತ್ತೂ ಹೋಗಲ್ಲ.
ನೀವು ಒಂಥರ ಎಲ್ಲೋ ಒಂದ್ ಕಡೆ ನಾವು ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಡ್ತೀವಿ, ಅದನ್ನ ಬೇರೆ ರೀತಿಯಲ್ಲಿ ಉಪಯೋಗ ದುರುಪಯೋಗ
ಜನಕ್ಕೆ ಕೆಲಸ ಮಾಡ್ಕೊಡ್ರಿ, ಸಂತೋಷ ಪಡ್ತೀವಿ.
ಮಾಡೋಣ ಸರ್, ಏನ್ ತೊಂದ್ರೆ ಇಲ್ಲ,
ಮಾಡ್ಕೊಂಡ್ರೆ ಸರ್
ಹಾ,
ಮೀಟಿಂಗ್ ಮಾಡಿ ದಯವಿಟ್ಟು
ಕೆಲಸ ಮಾಡ್ಕೊಳ್ಳಿ,
ನಾವೇನ್ ನಿಮ್ ವಿರೋಧ ಏನೂ ಅಲ್ಲ, ಜನರ
ಎಲ್ಲ ಅಟೆಂಡ್ ಮಾಡಿ.
ಕೆಲಸ ಮಾಡಕ್ ಏನ್ ತೊಂದ್ರೆ ಇಲ್ಲ.
ಪರವಾಗಿ ಅಷ್ಟೇ ನಮ್ದು.
ಮುಕ್ಕಾಲು ಗಂಟೆಯಿಂದ ಬರ್ತ್ ಸರ್ಟಿಫಿಕೇಟ್ ಮುಕ್ಕಾಲು ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀವಿ ಸರ್.
ರೀತಿಯಲ್ಲಿ ಇದು ಮಾಡ್ಕೊಳಕ್ ಹೋದ್ರೆ ನಾವು ಸಹಿಸಲ್ಲ.
ಹ್ಮ್
ಮುಕ್ಕಾಲು ಗಂಟೆಯಿಂದ ಕಾಯ್ತಾ ಇದ್ದೀವಿ ಅಲ್ಲಿ.
ಬರ್ತ್ ಸರ್ಟಿಫಿಕೇಟ್
ಹ್ಞೂ,
ಒನ್ ಅವರ್ ಆಯ್ತು ಸರ್ ವೆಯ್ಟ್ ಮಾಡಿ ಮಾಡಿ ಅಲ್ಲಿ.
ಎಲ್ಲ ಅಲ್ಲೇ ಬೇಜಾರಾಗ್ಬಿಟ್ಟು ಬಂದ್ಬಿಟ್ರಿ. ಮನೆ ಹೋಗ್ತಾ ಇದ್ದೀವಿ ಅಷ್ಟು ವಾಪಸ್.
ಆನ್ಲೈನ್ ಅಲ್ಲಿ ಅಪ್ಡೇಟ್ ಮಾಡಿ ಇದ್ ಮಾಡ್ತಾರೆ.
ಒಂದಿನ ಕೊಡೋ ಕೆಲಸ ಇದು
ದಿನಾಗ್ಲೂ ಬರ್ಬೇಕು.
ಅಥವಾ ಅವ್ರು ಆರ್ ತಿಂಗಳು ಕಳ್ಸೋದಿಲ್ಲ.
ಮಂದಿದೆ ಸರ್, ನೀವು ಬಿಟ್ಕೊಡಲ್ಲ ಅವ್ರನ್ನ, ಗೊತ್ತು ನನ್ಗೆ, ಗೊತ್ತು ನಮ್ಗೆ, ನೀವು ಅವ್ರನ್ನ ಬಿಟ್ಕೊಡಲ್ಲ ಗೊತ್ತು.
ಹಾ, ಬಿಟ್ಕೊಡಲ್ಲ ಅಲ್ಲ.
ಅಲ್ಲ, ಅರ್ಧ ಗಂಟೆ ಕೆಲಸ ಅದ ಕುತ್ಕೊಂಡ್ರೆ
ಒಂದು ತಿಂಗಳಿಂದ ಬ
ಹೌದೌದು,
ಇಲ್ಲ ಇಲ್ಲ ಅಂತ ಹೇಳ್ಕೊಳ್ಳಿ, ಬೇಡ.
ಕಂಪ್ಯೂಟರ್ ಟಕ್ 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 ಅಂತ ಹೊಡೆದ್ರೆ ಏನಿದೆ ನಂಬರ್ ಹಾಕಿ ಹೊಡೆದ್ರೆ ಇಮಿಡಿಯೇಟ್ ಕೊಡ್ತಾರೆ.
ನಾವು ತುಂಬಾ ಧನ್ಯವಾದಗಳು, ತುಂಬಾ ಸರ್.
ನಾನ್ ನಾನ್ ಅಣ್ಣ ಬಂದ್ಮೇಲೆ ಎದ್ ಬರೋಣ ಅಂತ ಬರ್ತಾ ಬಂದಿದ್ದಕ್ಕೆ ನಾನು
ನಿಮ್ಗೆ ಪ್ರೀತಿಗೆ ಬೆಲೆ ಕೊಟ್ಟಿದ್ದಕ್ಕೆ ನಮಗೂ ತುಂಬಾ
ಅಲ್ಲ, ನಾ ಬಂದು ಅದನ್ನೇ ಹೇಳ್ತಾ ಇದ್ದೀನಿ.
ಈಗ ಇವರು ನಮ್ಮ ಸೋಮಣ್ಣ ಒಳಗಡೆ ಬರ್ತಾ ಬರ್ತಾ ಕೇಳಿಸ್ಕೊಂಡಿದ್ ನಾನು ಏನ್
ಹರ್ಷ ಆಗಿದೆ. ಎಲ್ಲ ಮುಗೀತೆ ಸರ್. ಆಯ್ತು ಸರ್, ನೀವು ನಾಲ್ಕು ಗಂಟೆ ಅಂತ ಹೇಳಿದ್ರಲ್ಲ, ನಾಲ್ಕು ಗಂಟೆ ನಾವು ವೆಯ್ಟ್ ಮಾಡಿ ನಾಲ್ಕು ಗಂಟೆಗೆ ಬಂದ್ರೆ
ಬಂದಿದ್ದಾರೆ, ರಿಪೋರ್ಟ್ಸ್ ರೆಡಿ
ಅಲ್ಲೇ
ಇಲ್ಲ ಸರ್.
ಮಾಡ್ತಾರೆ.
ಮೋಸ್ಟ್ಲಿ ಎಂಟಿ ಬಂದಿರಲ್ಲ ಅನ್ಸುತ್ತೆ.
ಇದು ಎಲ್ಲ ಒಂದ್ ಕಡೆ ನೀವಿಷ್ಟು ಅಧಿಕಾರಿಗಳಿಗೆ, ನಿಮ್ ಕೈ ಕೆಳಗಿರುವಂತ ಅಧಿಕಾರಿಗಳಿಗೆ ಇಷ್ಟು ನೀವು ಫ್ರೀಡಮ್ ಕೊಟ್ಬಿಟ್ರೆ ದಯವಿಟ್ಟು
ಮಗುಗೆ ಆರು ತಿಂಗಳು, ಏಳನೇ ತಿಂಗಳು
ಫ್ರೀಡಮ್ ಏನಿಲ್ಲ,
ಯಾರಿಗೂ
ನಡೀತಾ ಇದೆ.
ಕೆಲಸ ಮಾಡ್ಬೇಕು ಅವರ.
ಸಿಕ್ಕಲ್ಲ ಸರ್.
ನಾವು ಜೊತೆ
ಸರ್ ಸರ್ ಅದ್ ಎಲ್ಲಿ ಸರ್?
ಮಗುಗೆ ಏಳನೇ ತಿಂಗಳು,
ಬೆಳಗ್ಗೆಯಿಂದ
ಸರ್ ಸರ್
ಏಳನೇ ತಿಂಗಳು
ಸರ್ ಎಂಟು ಗಂಟೆಗೆ
ಸರ್
ಸರ್ ಹೋಗ್ಲಾಯ್ತು, ಒಂದ್ ಮಾತಾಡ್ರಿ. ಅವ್ರ ಮನೆಗೆ ಗಲಾಟೆ ಮಾಡ್ತಾವ್ರ?
ಇಲ್ಲ ಪಾಪ, ಯಾರು ನಾನೇನ್ ಹೇಳಿದೆ?
ಯಾರು ಮಾಡ್ತಾವ್ರ ಗಲಾಟೆ?
ಜನ
ನಾವ್ ಜನ ಕೆಲಸ ಮಾಡ್ಕೊಂಡು ನಾವೇನಕ್ ಮಾಡ್ತೀವಿ?
ಕಂದಾಯ ಅಧಿಕಾರಿಗಳು
ತಪ್ಪೇನಿಲ್ಲ, ಜನ
ಕೂಲಾರ ಹಾಕ್ತೀವಿ ನಿಮ್ಗೆ ತಂದೆ.
ಏನ್ ಸರ್ ಇಂಥ ಕಡೆ ಸರ್ವೆ ಮಾಡಿದ್ದಾರೆ ಮಧ್ಯಾಹ್ನ ಮೇಲೆ ಅಂತ ನನ್ ತೋರಿಸ್ಬಿಡಿ. ಏನ್ ಸರ್, ನನ್ನ ರಾಜಕೀಯದಿಂದ ನಿವೃತ್ತ ಆಗ್ಬಿಡಿ.
ಸರ್, ಸೆನ್ಸಸ್ ಮಾಡೋರು ನಗರಸಭೆ ಕೆಲಸ ಮಾಡಬಾರ್ದು ಅಂತ ರೂಲ್ಸ್ ಇದೆಯಲ್ಲ ಸರ್?
ಇನ್ನೇನ್ ಕೌನ್ಸಿಲರ್ ಜಾಸ್ತಿ ವರ್ಷನೇ ಇಲ್ಲ, ನಾವು ರಿಸೈನ್ ಮಾಡ್ಬಿಡ್ತೀನಿ, ರಾಜಕೀಯದಿಂದ ನಿವೃತ್ತ ಆಗ್ಬಿಡ್ತೀನಿ.
ತೋರಿಸಿ, ಅಟ್ಲೀಸ್ಟ್ ಒನ್ ಅವರ್ ಕೂಡ ಮಾಡ್ತಾ ಇಲ್ಲಲ್ಲ ಸರ್, ಮಾಡಿಸಿ ಸರ್.
ತೋರಿಸ್ಬಿಡಿ sir. ಎಲ್ಲಿ ಎಲ್ಲಿ ಮಾಡ್ತಾ ಇದಾರೆ? ಎಷ್ಟೊತ್ತ ಟೈಮ್ ನೋಡಿ ಸರ್, ಎಷ್ಟೊತ್ತಲ್ಲಿ ಹಾಕಿದ್ದಾರೆ, ಎಷ್ಟು ಯಾವ
ಟೈಮಿಂಗ್ ಸಮೇತನೇ ಕೊಡ್ತಾ ಇರೋದು. ಪಿ ಎಸ್ ಎಷ್ಟು ಟೈಮ್ ಇದು? ನಾಲ್ಕು ಇಪ್ಪತ್ತ್ ಮೂರು.
ಯಾರಿದು?
ನೋಡಿ ಯಾರ್ಯಾರು ಇದಾರಂತೆ, ಜಗದೀಶು ನೋಡಿ, ಹಾ ನೋಡಿ ಜಿ ಪಿ ಎಸ್ ಫೋಟೋ ಸಮೇತ ತೋರಿಸ್ತಾ ಇದೆ.
ಎಲ್ಲ ಇರಪ್ಪ. ನಾಲ್ಕು ಇಪ್ಪತ್ತಲ್ಲಿ ಬೆಳಗಿಂದ ಎಲ್ಲ ನೀವು ತೋರ್ಸು,
ನಾಲ್ಕು ಈಗ ಬೆಳಗ್ಗೆಯಿಂದ ಮಾಡ್ತಾ ಇದ್ದಾರೆ ಸರ್.
ಆಯ್ತು, ಈಗ ನಾವು ಇರೋದು ಸೂರ್ಯನ ಮೇಲೆ
ಅದು ತೋರ್ಸು ಜಿ ಪಿ ಎಸ್.
ಬೆಳಗ್ಗೆ ಅದು ಇದೆ, ಅದು ಕೊಡ್ತೀನಿ.
ನೋಡೋದು.
ಹಾ,
ಗ್ರೂಪ್ ಅಲ್ಲಿ ಎಲ್ಲ ರೆಗ್ಯುಲರ್ ಸರ್.
ಅಲ್ಲ, ಇಲ್ಲಿ ಹೋರಾಟ ಕೂತ್ಕೊಂಡು ಅದು ತೋರ್ಸ್ಕೊಂಡು ಸಾಹೇಬರ್ಗೆ ಭಯ ಇಸ್ಬೇಕು.
ಹೌದು ಹೌದು,
ಅವ್ ಏನ್ ಮಾಡ್ಬಿಡ್ತಾರೆ ಅಂದ್ರೆ ನಿಮ್ಗೆ ಹಾಕ್ಬಿಡ್ತಾರೆ.
ಇಲ್ಲ ಇಲ್ಲ, ಅದು ಬೆಳಗ್ಗೆಯಿಂದನೂ ಇದೆ.
ಒಂದು ಪೇಪರ್ ಹೋಗ್ಬಿಟ್ಟು ಹಿಂಗ್ ಕೊಟ್ಬಿಟ್ಟು ಆ ಮನೆಗೆ ತಗೊಳ್ರಿ, ಇದ್ ಮಾಡ್ರಿ,
ಬೆಳೆ ಸರ್
ಇಲ್ಲ, ಕೆಲಸ ಮಾಡ್ತಿಲ್ಲ ಬಿಡಿ.
ಸರ್ವೆ ಮಾಡ್ರಿ ಅಂತ ಅಂದ್ಬಿಡ್ತಾರ ಇಲ್ಲ ಅಧಿಕಾರಿಗಳು.
ಬೆಳಗ್ಗೆಯಿಂದನೂ ಇದೆ. ಇಲ್ಲ ಇಲ್ಲ, ಬೆಳಗ್ಗೆಯಿಂದಾನು ಏನೋ ಜಿ ಪಿ ಎಸ್ ಫೋಟೋ ಹಾಕ್ಬೇಕು ಅವರು ಗ್ರೂಪ್ ಅಲ್ಲಿ.
ಹ್ಮ್
ನೋಡಿ ಟೈಮಿಂಗ್ ನೋಡಿ, ರೆಗ್ಯುಲರ್ ಆಗಿ ನೋಡಿ, ರೆಗ್ಯುಲರ್ ಆಗಿ ನೋಡಿ. ಹದಿನಾರನೇ ವಾರ್ಡ್ ಸುಲ್ತಾನ್ ತಿಪ್ಸಂದ್ರ ಅಂಗನವಾಡಿ ಹತ್ರ ಹೋಗಿರೋದು ನಾನು.
ಆಯ್ತು ಸರ್.
ಎಲ್ಲ ಬಿಲ್ ಕಲೆಕ್ಟರ್ ಇದ್ದಾರೆ ನೋಡಿ ಇಲ್ಲಿ ಎಲ್ರು, ಅರ್ಜುನ್ ಇಂದ ಹಿಡಿದು ಬಿಂದು ದಿವ್ಯಾ ಇಂದ ಹಿಡಿದು ಇವರಿಂದ ಹಿಡಿದು ಎಲ್ರು ಇದ್ದಾರೆ.
ಸರ್ ಈಗ ಆಯ್ತು ಸರ್. ಈಗ ಸರ್ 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 ಈಗ ಖಂಡಿತವಾಗ್ಲೂ ಸಂತೋಷ.
ಅಲ್ಲ
ಹಾ
ನೀವು ಬೋರ್ಡ್ ಹಾಕ್ಬಿಡಿ, ಈ ತರ ಹದಿನೆಂಟನೇ ತಾರೀಕು ಆಗೋವರೆಗೂ ಬೋರ್ಡ್ ಹಾಕ್ಬಿಡಿ.
ಎಸ್ ಸರ್,
ಹಾ, ಯಾರು ಕಚೇರಿಯಲ್ಲಿ ರೆವಿನ್ಯೂ ಸೆಕ್ಷನ್ ಅಲ್ಲಿ ಲಭ್ಯ ಇರೋದಿಲ್ಲ ಸಾರ್ವಜನಿಕ
ಹ್ಮ್ ಅಷ್ಟೇ. ಯಾರು ಬರೋದಿಲ್ಲ, ಯಾರು ಬರೋದಿಲ್ಲ, ಆಫೀಸ್ ಬಂದು ಕೆಲಸ ಮಾಡ್ತಾರೆ.
ನೋಡಿ ಹನ್ನೆರಡು ಹನ್ನೆರಡು ನಲವತ್ತೆಂಟು
ಅಲ್ಲ, ಆಪ್ಷನ್ಸ್ ಅದೆಲ್ಲ ಲಾಗಿನ್ ಸುಲಭ ಮಾಡಕ್ಕೆ ಒಂದ್ ಒಂದ್ one hour half an hour ಸಂಜೆ ಹೊತ್ತು ಬಂದು ಒಂದ್
ಸರ್. ಓಕೆ ಸರ್, ಅದು ಬೆಳಿಗ್ಗೆ ಅದು
ಸರ್.
ನಾಲ್ಕು ಗಂಟೆವರೆಗೆ ಫ್ರೀ ಮಾಡ್ಕೊಡ್ತಾರೆ.
ವ್ಯವಸ್ಥೆ ಮಾಡೋಣ, ವ್ಯವಸ್ಥೆ ಮಾಡೋಣ, ಅದಕ್ಕೇನ್ ಸರ್ ಸ್ಥಿತಿನೇ.
ಆ ನೀವು ಬೆಳಗ್ಗೆಯಿಂದ ಅವ್ರು ಎಂಟು ಗಂಟೆಯಿಂದ ಹಿಡಿದು ನಾಲ್ಕು ಗಂಟೆವರೆಗೂ ಮಾಡಿಸ್ಕೊಳ್ರಿ. ಕೂತ್ಕೊಂಡು ಬಂದಂತವ್ರದ್ದು ಹೌದು ಹೌದು, ಅದಲ್ಲ, ಈ ಒನ್ ಅಂಡ್ ಹಾಫ್ ಅವರ್ ಕುಂಡ್ರಿಸಿ ಏನೇನ್ ಪೆಂಡೆನ್ಸಿ ಇದೆಯೋ ಆ ಪೆಂಡೆನ್ಸಿ ಎಲ್ಲ ಕ್ಲಿಯರ್ ಮಾಡಿ.
ಬೆಂಗಳೂರಲ್ಲಿ ತ್ರೀ ಓ ಕ್ಲಾಕ್ ಇಂದ ಬಂದ್ ಮಾಡ್ತಾ ಇದಾರೆ ಸರ್. ಬನ್ನಿ, ನಾನು ತೋರಿಸ್ತೀನಿ. ತ್ರೀ ಓ ಕ್ಲಾಕ್ ಇಂದ ಫೈವ್ ಓ ಕ್ಲಾಕ್ ವರೆಗೂ ಮಾಡ್ತಾರೆ.
ನಿನ್ನೆ ರಾತ್ರಿ ಒಂಬತ್ತು ಮುಕ್ಕಾಲಲ್ಲಿ ಆಟೋ ಅನೌನ್ಸ್ಮೆಂಟ್ ಮಾಡಿಸಿದ್ವಿ.
ಸರ್, ನೀವು ಮಾಡಿಸಿ ಸರ್. ಆ ವಿಚಾರದಲ್ಲಿ, ಸೆನ್ಸಸ್ ವಿಚಾರದಲ್ಲಿ ನಾವ್ ಯಾರು ವಿರೋಧ ಇಲ್ಲ
ಅದು ಅದ್ರಲ್ಲಿ ತೊಂದ್ರೆ ಇಲ್ಲ ಸರ್.
ಕೇಳಿ,
ಕೆಲಸ
ಸರ್.
ನೈಟ್ ಅಲ್ಲಿ ಒಂಬತ್ತು ಒಂಬತ್ತು ಕಾಲು
ನಮ್ದು ಕೆಲಸ ಆಗ್ಬೇಕಲ್ಲ.
ಹ್ಮ್
ಏನೋ ಒಂಬತ್ತು
ಎಲ್ಲಾದ್ರೂ ಮಾಡ್ಕೊಳ್ಳಿ, ಇದೊಂದು ಅವಕಾಶ ಮಾಡ್ಕೊಡ್ಲಿ, ಇಲ್ಲ
ಸೆನ್ಸಸ್ ಸರ್, ಅಧಿಕಾರಿಗಳು ಟಿಫನ್ ಮಾಡ್ತಾರೆ, ತಿಂಡಿನ ತಿಂತಾರಲ್ಲ.
ಮಾಡೋಣ ಬಿಡಿ ಸರ್. ಈಗ ನಾಳೆ ನಾಲ್ಕು ಗಂಟೆ ಒಳಗಡೆ
ನಾನು ಹೇಳೋದು
ಇದೊಂದು ಮಾಡ್ಕೊಡ್ಲಿ
ಬರ್ತೀನಿ, ಮಾಡೋಣ, ಒನ್ ಅವರ್ ಕೆಲಸ ಮಾಡೋಣ ಅಂದ್ರೆ ಅದು ಮಾಡಿಸ್ತೀನಿ, ನಂದೇನು ಅಭ್ಯಂತರ ಇಲ್ಲ.
ಈಗ ನಾನು ಹೇಳೋದು ಸರ್, ಇವಾಗ ಅವರು ಕೇಳಿಲ್ಲ, ಇಲ್ಲಿ ಕೇಳಿಲ್ಲ ನೀವು.
ಇಲ್ಲ ನನ್ಗೆ ನಾನು ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ, ಕೇಳಿ,
ಅಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಮೊನ್ನೆ ಸರ್, ಖಂಡಿತವಾಗ್ಲೂ ಸರ್
ಇಲ್ಲ ಇಲ್ಲ, ಆಪ್ಷನ್ ಇದೆ, ಅವ್ರು ಹೇಳ್ತಾರೆ
ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಏನೋ ನಾಲ್ಕು ಗಂಟೆ ಒಳಗಡೆ ಬಂದು ನಾಲ್ಕು ಗಂಟೆಯಿಂದ ಐದೂವರೆವರೆಗೂ ಇರಕ್ಕೆ ವ್ಯವಸ್ಥೆ ಮಾಡ್ತೀನಿ.
ಸರ್ ಆಯ್ತು ಸರ್. ನೀವು ನೀವು ಸರ್ ಸರ್ ಬೇಡ ಅಂತಾರ ಸರ್.
ಇಲ್ಲ ನೀವು ಬೇಡ, ನೀವೇ ನಾನು ಚರ್ಚೆ ಮಾಡಿ ಡಿಸಿಷನ್ ತಗೊಂತೀನಿ.
ಗುರು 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 ಗುರುವಾರ ನೋಟಿಸ್ ಬೋರ್ಡ್ ಅಲ್ಲ, ಗುರುವಾರ ನೋಟಿಸ್ ಬೋರ್ಡ್ ಅಂಟಿಸಿದ್ರು
ಒಂದ್ ಎರಡು ಅವರ್ ಕೊಡಿ ಸರ್, ಸರ್ವಿಸ್ ಪಬ್ಲಿಕ್ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಹಾ
ಇಲ್ಲಿ
ಪಬ್ಲಿಕ್ ಸ್ವಲ್ಪ ಹೆಲ್ಪ್ ಆಗುತ್ತೆ. ಒಂದ್ ಎರಡು ಅವರ್ ಆದ್ರೂ ಮಾಡ್ಸಕ್ಕಾದ್ರೆ ಒಳ್ಳೆ ಚೆನ್ನಾಗಿ.
ಈಗ ಬರ್ತಾರೆ ಅದನ್ನೇ ಮಾತಾಡ್ತಾ ಇದ್ದೀನಿ.
ಅಲ್ಲ ಸರ್, ಗುರುವಾರ ಅಲ್ಲ ಸಾರ್, ಅಲ್ಲ ಸಾರ್, ಸರ್ ಗುರುವಾರ ನೀವು ಮೆಚ್ಚಿದ್ರಿ, ಇವತ್ತು ಬರೋದಿಲ್ಲ ಅಂತ.
ಅದ ನಮ್ ಸದಸ್ಯರವರು ಆಯ್ತಾ, ಅವರು ಅವರು ನಮ್ ಜೊತೆ ಇರ್ಲಿ ಅಂತ ಹೇಳ್ತಾ ಇದ್ರು.
ಓಕೆ, ನಾವು ಸಹಕರಿಸಿದ್ವಿ. ನಾವು ಬಂದು ನೋಡ್ಬಿಟ್ಟೆ ಸೆನ್ಸಸ್ ಅಪ್ಪ, ನಾವು ಸಹಕರಿಸ್ಬೇಕು ಪಬ್ಲಿಕ್ ಹೇಳಿ ವಾಪಸ್ ಕಳ್ಸಿದ್ವಿ. ಶುಕ್ರವಾರ ಬಂದ್ರಿ, ಶುಕ್ರವಾರ ಸಹಕರಿಸ್ಕೊಂಡು ಹೋದ್ರಿ. ಶನಿವಾರ ರಜೆ ಇತ್ತು, ಭಾನುವಾರ ರಜೆ ಇತ್ತು, ನಾವು ಮಾತಾಡಂಗಿಲ್ಲ, ಯಾರು ನಾವು ಮಾತಾಡಂಗಿಲ್ಲ, ಪಬ್ಲಿಕ್ ಮಾತಾಡ.
ಹೌದೌದು
ಮತ್ತೆ ಸೋಮವಾರ ನೋಟಿಸ್ ಬೋರ್ಡು ಇಲ್ಲ, ಏನಿಲ್ಲ, ಒಬ್ಬರು ಸ್ಟಾಫ್ ಇಲ್ಲ. ನಮ್ಗೆ ಹೊಟ್ಟೆ ಉರಿಯಲ್ಲ ಸರ್, ಬೇಜಾರಾಗಲ್ವಾ? ತಪ್ಪಲ್ವಾ ಅದು?
ಹೌದು ಸರ್. ಅದು
ತಮ್ಮನ್ನು ಕೇಳಿದೆ, ತಾವೇನು ಹೇಳಿದ್ರೆ ನಾಲ್ಕು ಗಂಟೆಗೆ ಬರ್ತಾರೆ, ಬರ್ಲಿಲ್ಲ. ಅದು ಇನ್ನೇನ್ ನಾವು ಮಾತಾಡುವ, ಅಲ್ಲಿ ಕೂತ್ಕೊಂಡ್ರೆ ತಾವು ಬರ್ಲಿಲ್ಲ ಅಲ್ಲಿಗೆ. ಹೇಳ್ಬೇಕಲ್ಲ ಬಂದು.
ಈಗ ನಾಲ್ಕು ಗಂಟೆಗೆ ಬರ್ತಾರೆ ಅಂದ್ರು ನೀವು ಬೀಗ ಹಾಕ್ತೀನಿ ಅಂತ ಹೊಟ್ಟೋದ್ರಿ ಬೇಜಾರ್ ಮಾಡ್ಕೊಂಡು. ನಾನ್ ನಿಮ್ಗೆ ಏನ್ ಹೇಳಿ, ನಿಮ್ ಮನೆಗ್ ನೀವೇ ಬೀಗ ಹಾಕ್ತೀರ ಅಂತ.
ಬೇಜಾರಲ್ಲ ಸರ್, ನಮ್ಗೆ ನೋವಾಗುತ್ತೆ ಸರ್. ಹಿಂಗ ನಾವು ಇಲ್ಲಿ ಬೇರೆ
ಅಲ್ಲ, ಈಗ ನೀವು
ಇವಾಗ ಡಿ ಸಿ ಅವ್ರು ಮಾತಾಡ್ತೀನಿ.
ಇವಾಗ
ಸಾವಿರ ಗಂಟೆ ಕಾಲ ಅಲ್ಲಿ ಆರು ಗಂಟೆವರೆಗೂ ಈ ಪಬ್ಲಿಕ್ ಏನೇನ್ ಪೆಂಡೆನ್ಸಿ ಇದೆಯೋ ಆ ಕೆಲಸಗಳೆಲ್ಲ ಮುಗಿಸ್ಕೊಡೋದಕ್ಕೆ ನೀವು ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡ್ತೀರಾ, ಯಾರ ಜೊತೆ ಮಾತಾಡ್ತೀರಾ, ಈ ಸಾರ್ವಜನಿಕರಿಗೆ ಅನುಕೂಲ ಆಗಲಿ
ಅದೇ ಈಗ ಸಾಹೇಬ್ರ ಜೊತೆ ಮಾತಾಡಿ ನಾನು ವ್ಯವಸ್ಥೆ ಬೋರ್ಡ್ ಹಾಕ್ತೀನಿ ಅಷ್ಟೇ.
ಮಾಡಿ ಸರ್.
ಆ ಕೆಲಸ ಮಾತ್ರ.
ಆಮೇಲೆ ಈ ಖಾತಾದು ಸ್ವಲ್ಪ ಫಾಸ್ಟ್ ಮಾಡಕ್ ಹೇಳಿ.
ನಿಮ್ಮ ಯಾರನ್ನ ನೀವು ಬಂದಿಲ್ವೇನ್ರಿ ಈ ಸರಿ?
ಟ್ಯಾಕ್ಸ್ ಬಂದಿರ್ತಾರೆ ಅಂತ ಪೆಂಡಿಂಗ್ ಇರುತ್ತೆ.
ಹಾ ಹಾ ಏನಾರ ನಿಮ್ಮನ್ನ ಇದು ಮಾಡಿದೀವ?
ಇಲ್ಲ ಸರ್, ಸರ್ ಹದಿನೇಳನೇ ತಾರೀಕುವರೆಗೂ ಅಲ್ಲಿಗೆ ಯಾರು ಬರೋದ್ ಬೇಡವಾ?
ಹಾ, ನಿಮ್ದು ಏನಿದೆ ಮಾಡ್ಕೊಡ್ತೀವಿ ಅಷ್ಟೇ. ಈಗ ಮಾತಾಡ್ತೀನಿ, ಮಾತಾಡಿ ಬೋರ್ಡ್ ಹಾಕ್ತೀನಿ.
ಇಲ್ಲ ಇವಾಗ.